ಫಿಲ್ಮಿ ಬೀಟ್ಗೆ ಸ್ವಾಗತ. ನಾನು ಶ್ರುತಿ ಪಾಟೀಲ್. ಬಾಹುಬಲಿ ನಂತರ Prabhas ಅಲ್ಲು ಜೊತೆ ಸಿನಿಮಾ ಮಾಡೋಕೆ ರೆಡಿ, ಆದ್ರೆ ಸಂಭಾವನೆ ಎಷ್ಟು ಗೊತ್ತಾ? ಎಸ್, ಬಾಹುಬಲಿ ಸಕ್ಸಸ್ ನಂತರ Prabhas Tollywood ಗೆ ಮಾತ್ರ ಮೀಸಲಾಗಿಲ್ಲ, ಅವರ ಸ್ಟಾರ್ಡಮ್ ಇಡೀ ಭಾರತವನ್ನ ಆವರಿಸಿದೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Prabhas ಸ್ಟಾರ್ ಆಗಿ ಮಿಂಚುತ್ತಿದ್ದಾರೆ. Baahubali two ನಂತರ Prabhas ತಮ್ಮ ಸಂಭಾವನೆಯನ್ನ ಸಿಕ್ಕಾಪಟ್ಟೆ ಹೆಚ್ಚಿಸಿದ್ದಾರಂತೆ. ಮೂಲಗಳ ಪ್ರಕಾರ Prabhas ಒಂದು ಸಿನಿಮಾಗೆ ಎಂಬತ್ತು ಕೋಟಿ ರೂಪಾಯಿ ಡಿಮ್ಯಾಂಡ್ ಮಾಡ್ತಿದ್ದಾರಂತೆ. ಇದು ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ, ಆದ್ರೆ Prabhas ಅವರ ಸಂಭಾವನೆ ಹೆಚ್ಚಾಗಿರೋದಂತೂ ನಿಜ. ಇನ್ನು Prabhas ಅವರ ಮುಂಬರುವ ಚಿತ್ರಗಳೆಲ್ಲ ಬರೀ ತೆಲುಗುನಲ್ಲಿ ನಿರ್ಮಾಣವಾಗಲ್ಲ, ತಮಿಳು, ಹಿಂದಿಯಲ್ಲೂ ನಿರ್ಮಾಣವಾಗುತ್ತವೆ. ಹಾಗಾಗಿಯೇ Prabhas ಸಂಭಾವನೆ ಹೆಚ್ಚಿದೆ ಎನ್ನಲಾಗ್ತಿದೆ. Bollywood ನ ನಿರ್ಮಾಪಕ ಕರಣ್ ಜೋಹಾರ್ ಮತ್ತು ನಿರ್ದೇಶಕ Rohit Shetty Prabhas ಅವರನ್ನ ಡೈರೆಕ್ಟ್ ಆಗಿ ಹಿಂದಿ ಸಿನಿಮಾಗಳಿಗೆ ಪರಿಚಯಿಸೋ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಒಟ್ಟಾರೆ Prabhas ಇದೀಗ ಬಾಹುಬಲಿ ನಂತರ ಅವರ ಸಂಭಾವನೆ ಕೂಡ ಹೆಚ್ಚಾಗಿದ್ದು ಎಂಬತ್ತು ಕೋಟಿಯನ್ನ ಪಡಿತಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ನಿಜ? ನಿಜಕ್ಕೂ Prabhas Bollywood ಗೆ ಎಂಟ್ರಿ ಕೊಡ್ತಾರಾ? Salman Khan ಜೊತೆ ಸಿನಿಮಾ ಮಾಡ್ತಾರಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.